ಮಿಸ್ತ್ರಿ ಎಷ್ಟು ಇಂಚಿಗೆ ರೀ ರಿಂಗ ಕಟ್ಟುದು?
6 ಇಂಚಿಗೆ ಒಂದು ಹಾಕಾಕತ್ತೀವಿ ರೀ.
6 ಇಂಚ್ ರೀ.
ಹಾಂ ರೀ.
ಮಿಸ್ತ್ರಿ ರಿಂಗ ಎದ್ರದ್ದು ರೀ?
ಇವು ರೀ ಭೀಮೇನ್ ರಿಂಗ್ ರೀ.
ಹಾಂ ರೀ, ಭೀಮಿನ ರಿಂಗ್ ರೀ.
ಹ್ಞೂ.
ಎಷ್ಟು mm ರೀ?
ಎಷ್ಟು mm ಇಲ್ರಿ, ಫುಟಿಂದ ರೀ, 1 ಫುಟಿಂದ ರಿಂಗ್ ರೀ.
ಹಾಂ, 1 ಫುಟಿನ ರಿಂಗ್ ರೀ.
ಹ್ಞೂ.
1 ಫುಟ್ ರೀ. ಮತ್ತು ಅಗಲಿಗೆ
9 ಇಂಚ.
9 ಇಂಚ್ ರೀ.
ಹ್ಞೂ.
9 1 ಫುಟ್.
ಹಾಂ,
ಹಾಂ, ಸೈಜ್ ತೋರಿಸ್ರಿ.
ಇದು ನೋಡಿ.
ಇದು 9 7 ಐತ್ರಿ. ಮತ್ತು 1 ಫುಟಿಂದ ಏನು ಆತಿರಲ್ಲ?
ಹ್ಞೂ ರೀ. ಅದಾಗ ಕವ್ರಿಂಗ್ ಬರ್ತೈತೆ ರೀ. ಇಲ್ಲಿ 1 ಇಂಚ್, ಇಲ್ಲಿ 1 ಇಂಚ್, ಇಲ್ಲಿ ಒಂದು, ಇಲ್ಲಿ ಒಂದು.
ಹಾಂ
ಬಟ್ ಕಾಂಕ್ರೀಟ್ ಒಳಗೆ ಹೋಗ್ಬೇಕ್ರಿ ಅದು ರಿಂಗ್.
ಹಾಂ ಹಾಂ
ಹೊರಗೆ ಕಾಣ್ತಂದ್ರೆ ಇದು ಜಂಗ್ ಹಿಡಿತಾವ್ರಿ ಇವು.
ಹಾಂ, ಜಂಗ್ ಹಿಡಿದಾವ ಅಂದ್ರೆ ಕವ್ರಿಂಗ್ ಹಚ್ಚಿದ್ರೆ ಹಿಡಿದಿಲ್ಲ ರೀ.
ಹ್ಞೂ. ಹ್ಞೂ, ಅದಕ್ಕೆ ನಾವು ಕಡಿಮೆ ಹೊಡಿತೀವಿ ರೀ.
ಹಾಂ, ಅಂದ್ರೆ ಯಾವ್ದು ರೀ ಇದು ಬಾರ?
ಇದು 6 mm ರೀ.
6 mm. ಇದು ಮತ್ತು 8 mm ಹಾಕ್ತಿರಲ್ಲ?
8 mm ಇವು ಇಂಜಿನಿಯರ್ ಹೇಳ್ಯಾರ ರೀ 6 mm ಹಾಕೋದು.
6 mm ಅಂದ್ರೆ ಗಟ್ಟ 8 mm ಏನು ರೀ, 6 mm ರೀ?
ಎರಡೂ ನಡಿತಾವ್ರಿ.
ಎರಡು ನಡೀತಾವ. ಮತ್ತು ಇದು ಕಾಲಮ್ಗೆ ರೀ ನಡೀತಾವ ಇವು?
ನಡಿತಾವಲ್ರಿ.
ನಡೀತಾವ. ಹಾಂ, ತಮ್ಮ ಹೆಸರು ರೀ?
ಯೂನಿವರ್ಸ್ ರೀ.
ಯೂನುಸ್. ಮಿಸ್ತ್ರಿ ಎಷ್ಟು ಇಂಚಿಗೆ ರೀ ರಿಂಗ ಕಟ್ಟುದು?
6 ಇಂಚಿಗೆ ಒಂದು ಹಾಕಾಕತ್ತೀವಿ ರೀ.
6 ಇಂಚ್ ರೀ.
ಹಾಂ ರೀ.
6 ಇಂಚ್ ಮಿನಿಮಮ್ ಏನು ರೀ ಅದು?
ಹಾಂ ರೀ.
ಹಾಂ ಹಾಂ, 5 ಇಂಚ್ ಹಂಗೆ ಇಲ್ಲೇನು ರೀ?
5 ಇಂಚ್ ಇಲ್ರಿ,
ಹಾಂ ಹಾಂ, ಮಿನಿಮಮ್ 6 ಇಂಚ್.
6 ಇಂಚ್.
ಹಾಂ,
ಹೌದ್ಲೇ ಕಳ್ತಂಗ್ ಕಾಡತ್ತಾವ. ಕಳ್ತಂಗ್ ಕಾಡತ್ತಾವ ಬರೇ.